Hi friends, welcome to Deeps Kitchen. Puliyogare ಪುಡಿ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಅದಕ್ಕಾಗಿ ನಾವು ಮೊದಲಿಗೆ ಒಂದು ಬಾಣಲಿಯನ್ನು ತಗೊಳ್ಳೋಣ. ಅದರಲ್ಲಿ ಒಂದು ಹದಿನೈದಷ್ಟು ಬ್ಯಾಡಿಗೆ ಮೆಣಸಿನಕಾಯಿಯನ್ನು ತಗೊಳ್ಳೋಣ. ಅದಕ್ಕೆ ಖಾರಕ್ಕೆ ಅನುಗುಣವಾಗಿ ನಾನು ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನೀಟಾಗಿ ಹುರ್ಕೊಳ್ಳೋಣ. ಅಂದರೆ ನಾವು ಮೀಡಿಯಮ್ ಫ್ಲೇಮಲ್ಲೇ, ಮಧ್ಯಮ ಉರಿಯಲ್ಲೇ ನಾವು ಇದನ್ನು ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಪುಳಿಯೋಗರೆ ಪುಡಿ ಅನ್ನೋದು ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಇದು ಹಲವಾರು ನನ್ನ ಫ್ರೆಂಡ್ಸ್ನ ರಿಕ್ವೆಸ್ಟ್ ಮೇರೆಗೆ ನಾನು ಇದನ್ನು ಪುಳಿಯೋಗರೆ ಪೌಡರ್ನ ಪುಡಿನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಮೀಡಿಯಮ್ ಉರಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೇಲ್ಕೋಟೆ ಪುಳಿಯೋಗರೆಗಿನ್ನ ಹೆಚ್ಚು ಅದ್ಭುತವಾದಂತಹ ರುಚಿಯನ್ನು ಕೊಡುತ್ತೆ ಫ್ರೆಂಡ್ಸ್. ಈ ಥರ ಪುಳಿಯೋಗರೆ ಪುಡಿಯನ್ನು ಮಾಡಿ ಇಟ್ಕೊಂಡ್ರೆ ಮತ್ತು ನಂತರ ನಾನು ಗೊಜ್ಜು ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಆ ಗೊಜ್ಜನ್ನು ಸಹ ನಾವು ಒಂದು ತಿಂಗಳ ಕಾಲ ನಾವು ಫ್ರಿಡ್ಜಲ್ಲಿ ಅಥವಾ ಹೊರಗಡೆ ಅದು ಇಟ್ಕೊಂಡು ನಾವು ಬಳಸ್ಕೋಬೋದು. ನೋಡಿ, ನೀಟಾಗಿ ಈಗ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇದನ್ನು ಸಪ್ರೇಟ್ ಒಂದು ಪ್ಲೇಟಿಗೆ ತೆಗೆದು ಇಟ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಆರಬೇಕಾಗುತ್ತೆ ಫ್ರೆಂಡ್ಸ್. ನಂತರ ನಾವು ಅದೇ ಒಂದು ಬಾಣಲಿಗೆ ನೋಡಿ, ಒಂದು ಚಿಕ್ಕ ಒಂದು ಗ್ಲಾಸಲ್ಲಿ ನಾನು ಮೆಷರ್ಮೆಂಟ್ನ ತಗೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕಪ್ ಅಥವಾ ಗ್ಲಾಸ್ನ ಬಳಸ್ಕೋಬೋದು. ನಾನು ಚಿಕ್ಕ ಒಂದು ಗ್ಲಾಸಲ್ಲಿ ಕಡಲೆಬೇಳೆಯನ್ನು ಮೊದಲಿಗೆ ಹುರ್ಕೊಳ್ತಾ ಇದ್ದೀನಿ. ಇವೆಲ್ಲನೂ ಅಷ್ಟೇ ಒಂದು ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರ್ಕೋಬೇಕಾಗುತ್ತೆ ನೀಟಾಗಿ. ನಂತರ ಅದೇ ಒಂದು ಗ್ಲಾಸಲ್ಲೇ ನಾನು ಉದ್ದಿನ ಬೇಳೆಯನ್ನು ಸಹ ನಾನು ತಗೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅವೆರಡೂ ಅಷ್ಟೇ ಗಮ್ ಅಂತ ಅದು ವಾಸನೆ ಸುವಾಸನೆ ಅನ್ನೋದು ಬರುತ್ತೆ ಉರಿತಾ ಇದ್ದರೆ. ನೋಡ್ಬೋದು. ಇದೆಲ್ಲನೂ ಅಷ್ಟೇ ಜಾಸ್ತಿ ಉರಿ ಇಟ್ಕೊಂಡು ಬೇಗ ಬೇಗ ಉರಿಬಾರ್ದು. ನೀಟಾಗಿ ಮಧ್ಯಮ ಉರಿಯಲ್ಲೇ ನಾವು ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಹುರಿದಿರೋದನ್ನು ನಾವು ಒಂದು ಸಪ್ರೇಟ್ ಪ್ಲೇಟ್ಗೆ ತೆಗೆದುಕೊಂಡಿದ್ದೀವಿ ಫ್ರೆಂಡ್ಸ್. ನಂತರ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ, ಆಯಿಲ್ ಸ್ವಲ್ಪ ಕಾದ ನಂತರ ಇದಕ್ಕೆ ನಾವು ಈಗ ಒಂದೊಂದೇ ಐಟಮ್ನ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ನೋಡಿ, ಎಣ್ಣೆ ಕಾಯಬೇಕು. ಇದೆಲ್ಲ ನೋಡಿ, ಎರಡು ಸ್ಪೂನಷ್ಟು ಮೆಂತ್ಯಕಾಳನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಮೆಂತ್ಯಕಾಳು ಹುರಿತಾ ಇದ್ದರೆ ಅದರ ಒಂದು ಸುವಾಸನೆ ಚೆನ್ನಾಗಿ ಬರ್ತಾಯಿದೆ. ನಂತರ ಎರಡು ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ಸಾಸಿವೆ ಸಾಸಿವೆ ನೋಡಿ ಚಟಪಟ ಚಟಪಟ ಅಂತ ಇದೆ. ನಂತರ ಒಂದೆರಡು ಸ್ಪೂನಷ್ಟು ಕಾಳು ಮೆಣಸನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನಂತರ ಈಗ ಕಾಳು ಮೆಣಸಿಗಿನ ಜೀರಿಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾವು ಸೇರಿಸ್ಕೋಬೇಕು. ಪುಳಿಯೋಗರೆಗೆ ಜೀರಿಗೆನೇ ಮೇಯ್ನು. ಸೊ ನಾಲ್ಕರಿಂದ ಐದು ಸ್ಪೂನಷ್ಟು ಜೀರಿಗೆಯನ್ನು ನಾವು ಸೇರಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಜೀರಿಗೆನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಧಾನಕ್ಕೇ ಹುರ್ಕೋಬೇಕಾಗುತ್ತೆ. ಈಗ ಇದು ನೀಟಾಗಿ ಹುರ್ಕೋಬೇಕು. ನಂತರ ನಾವು ಈಗ ಧನಿಯಾ ಕಾಳನ್ನು ಸೇರಿಸ್ಕೊತಾ ಇದ್ದೀವಿ ಫ್ರೆಂಡ್ಸ್. ಇದು ಧನಿಯಾ ಕಾಳು ಅಷ್ಟೇ ಒಂದು ಐದರಿಂದ ಆರು ಸ್ಪೂನಷ್ಟು ನಾವು ಧನಿಯಾ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಧನಿಯಾ ಕಾಳನ್ನು ಸೇರಿಸ್ಕೋಬೇಕು. ನಮಗೆ ಹೊರಗಡೆ ಅಂಗಡಿಗಳಲ್ಲೂ ಅಷ್ಟೇ ಇನ್ಸ್ಟೆಂಟ್ ಪುಳಿಯೋಗರೆ ಪೌಡರ್ಸು ಸಿಗುತ್ತೆ ಬೇಕಾದಷ್ಟು, ಬಟ್ ಆದರೆ ಅಷ್ಟು ರುಚಿ ಅನ್ನೋದು ನಮಗೆ ಕೊಡೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಮನೆಯಲ್ಲೇ ನೀಟಾಗಿ ಪೌಡರ್ನ ಮಾಡಿಕೊಂಡ್ರೆ ಈಸಿಯಾಗಿ ಗೊಜ್ಜನ್ನು ನಾವು ರೆಡಿ ಮಾಡ್ಕೋಬೋದು. ಈ ಮದುವೆ ಮನೆಗಳಲ್ಲೂ ಸಹ ಇರೋದಿಲ್ಲ, ಅಷ್ಟು ರುಚಿಕರವಾಗಿ ಇರುತ್ತೆ ಫ್ರೆಂಡ್ಸ್ ಈ ಪುಳಿಯೋಗರೆ ಅನ್ನೋದು. ಇದು ನಾನು ಅಷ್ಟೇ ಮೊದಲಿಗೆ ನಾನು ಇನ್ಸ್ಟೆಂಟ್ ಬಳಸ್ತಾ ಇದ್ದೆ, ಬಟ್ ಆಮೇಲೆ ನಾನೇ ಕಲ್ತ್ಕೊಂಡು ಮಾಡೋದಕ್ಕೆ ಶುರು ಮಾಡಿದೆ ನೋಡಿ. ನಂತರ ನಾವು ಒಂದು ಚಿಕ್ಕ ಒಂದು ಒಣಕೊಬ್ಬರಿಯಷ್ಟು ಒಣಕೊಬ್ಬರಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಚಿಕ್ಕ ಬಟ್ಲಷ್ಟು. ಸೊ ಅದನ್ನು ಸೇರಿಸಿ ಈಗ ನೀಟಾಗಿ ಹುರ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಈಗ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಳ್ಳಿ ಫ್ರೆಂಡ್ಸ್. ಅದು ಗಮ್ಮಂತ ಪರಿಮಳ ಅನ್ನೋದು ಬೀರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಅದೆಲ್ಲ ಆರಿದ ನಂತರ ನಾವು ಈ ಪುಳಿಯೋಗರೆ ಪೌಡರನ್ನು ರೆಡಿ ಮಾಡೋದು ಅಷ್ಟೇ ಫ್ರೆಂಡ್ಸ್. ಮಿಕ್ಸಿಗೆ ಹಾಕೋದು ಅಷ್ಟೇ. ನೋಡಿ, ಪುಳಿಯೋಗರೆ ಪೌಡರ್ ಅನ್ನೋದು ರೆಡಿಯಾಗಿದೆ. ಮನೆಯಲ್ಲೇ ರುಚಿಕರವಾದ ಅದ್ಭುತವಾದಂತಹ ಪುಳಿಯೋಗರೆ ಪುಡಿ ಅನ್ನೋದು ರೆಡಿಯಾಗಿದೆ ಫ್ರೆಂಡ್ಸ್. ನೀವೇ ನೋಡ್ಬೋದು. ನಂತರ ವಿಡಿಯೋಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಗೊಜ್ಜು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೀವೇ ನೋಡ್ಬೋದು. ಕಲರ್ಫುಲ್ಲಾಗಿದೆ, ತುಂಬ ಟೇಸ್ಟಿಯಾಗಿಯೂ ಸಹ ಇರುತ್ತೆ ಫ್ರೆಂಡ್ಸ್. ನೋಡಿ, ನೋಡ್ಬೋದು ನೀವೇ. Thanks.